ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ದೇವಸ್ಥಾನಕ್ಕೆ ಹೋದಾಗ ಅರ್ಚನೆಯ ಸಂಕಲ್ಪಕ್ಕಾಗಿ ಅರ್ಚಕರು ನಿಮ್ಮ ಗೋತ್ರ ಯಾವುದು ಎಂದು ಕೇಳಿದರೆ ನಮ್ಮಲ್ಲಿ ಎಷ್ಟೋ ಜನರಿಗೆ ತಟ್ಟನೆ ಉತ್ತರ ಸಿಗೋದಿಲ್ಲ. ಈ ಒಂದು ಸಣ್ಣ ಕೊರತೆಯಿಂದ ನಮ್ಮ ಪೂಜೆ ಅಪೂರ್ಣವಾಗಿದೆ, ದೇವರು ನಮ್ಮ ಭಕ್ತಿಯನ್ನ ಸ್ವೀಕರಿಸುವುದಿಲ್ಲವೇ ಎಂಬ ಆತಂಕ ನಮ್ಮೆಲ್ಲರ ಮನಸ್ಸಿನಲ್ಲಿ ಸುಳಿದು ಹೋಗುವುದು ಸಹಜ. ಆದರೆ ನಿಮ್ಮ ಈ ಗೊಂದಲಗಳಿಗೆ ನಮ್ಮ ವೇದಗಳು, ಉಪನಿಷತ್ಗಳು ಮತ್ತು 18 ಮಹಾಪುರಾಣಗಳಲ್ಲಿ ಅತ್ಯಂತ ಸುಂದರವಾದ ಮತ್ತು ವೈಜ್ಞಾನಿಕವಾದ ಪರಿಹಾರ ಅಡಗಿದೆ. ಯಾವುದೇ ಆತಂಕ ಬೇಡ, ನಿಮ್ಮ ಅರ್ಚನೆ ಸದಾ ಪರಿಪೂರ್ಣ. ಆ ಪರಿಹಾರಗಳಾದರೂ ಏನು, ನಮ್ಮ ಪೂರ್ವಜರು ಈ ಬಗ್ಗೆ ಏನು ಹೇಳಿದ್ದಾರೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ಗೋತ್ರ ಎಂದರೆ ಕೇವಲ ಕುಟುಂಬದ ಹೆಸರಲ್ಲ, ಇದು ನಮ್ಮ ವಂಶದ ಮೂಲ ಪುರುಷರಾದ ಋಷಿಗಳ ಆಧ್ಯಾತ್ಮಿಕ ಪರಂಪರೆ. ಗೋತ್ರವು ಆ ಋಷಿಯ ಶಕ್ತಿಯ, ತಪಸ್ಸಿನ ಮತ್ತು ಜ್ಞಾನದ ವಂಶವಾಹಿಯೊಂದಿಗೆ ನಮ್ಮನ್ನ ಜೋಡಿಸುತ್ತದೆ. ವೀಕ್ಷಕರೇ, ವೇದಗಳ ದೃಷ್ಟಿಯಲ್ಲಿ ಗೋತ್ರದ ಮಹತ್ವವನ್ನ ನೋಡುವುದಾದ್ರೆ ಋಗ್ವೇದದಲ್ಲಿ ಗೋತ್ರ ಪದವು ಗಮನ ಮಾಡುವ ವಂಶಸ್ಥರು ಅಥವಾ ಒಂದು ನಿರ್ದಿಷ್ಟ ಗಡಿಯಲ್ಲಿ ಇರುವ ಹಸುಗಳ ಹಿಂಡು ಎಂಬ ಅರ್ಥದಲ್ಲಿ ಬಳಕೆಯಾಗಿದ್ದು, ನಂತರದ ದಿನಗಳಲ್ಲಿ ಸುಮಾರು ಕ್ರಿಸ್ತಪೂರ್ವ 500ರ ನಂತರ ಛಾಂದೋಗ್ಯ ಉಪನಿಷತ್ನಂತಹ ಗ್ರಂಥಗಳಲ್ಲಿ ಇದು ವಂಶ ಅಥವಾ ಕುಲ ಎಂಬ ನಿರ್ದಿಷ್ಟ ಅರ್ಥವನ್ನ ಪಡೆದುಕೊಂಡಿತ್ತು. ವೀಕ್ಷಕರೇ, ಸಪ್ತ ಋಷಿಗಳು ಮತ್ತು ಗೋತ್ರದ ಕಲ್ಪನೆಯನ್ನ ನೋಡುವುದಾದ್ರೆ ಪ್ರಮುಖ ಗೋತ್ರಗಳು ಸಪ್ತ ಋಷಿಗಳಾದ ವಶಿಷ್ಠ, ವಿಶ್ವಾಮಿತ್ರ, ಕಶ್ಯಪ, ಅತ್ರಿ, ಭರದ್ವಾಜ, ಗೌತಮ ಮತ್ತು ಜಮದಗ್ನಿ ಇವರ ಹೆಸರಿನಿಂದ ಬಂದಿದೆ. ಈ ಮಹರ್ಷಿಗಳು ತಮ್ಮ ಜ್ಞಾನ ಮತ್ತು ತಪಸ್ಸಿನ ಶಕ್ತಿಯಿಂದ ಸೃಷ್ಟಿಯ ಸಮತೋಲನ ಕಾಯ್ದುಕೊಂಡವರು. ನಮ್ಮ ಗೋತ್ರವನ್ನ ಹೇಳುವುದು ಎಂದರೆ ನಾವು ಆ ಋಷಿಯ ಪರಂಪರೆಯ ಧಾರ್ಮಿಕ ನಿಯಮಗಳನ್ನ ಪಾಲಿಸುತ್ತಿದ್ದೀವಿ ಎಂದು ಸಂಕಲ್ಪ ಮಾಡೋದು. ವೀಕ್ಷಕರೇ, ಹಾಗೆ ಗೋತ್ರ ಗೊತ್ತಿಲ್ಲದಿದ್ದರೆ ಏನು ಮಾಡಬೇಕು, ಪುರಾಣಗಳ ದಿವ್ಯ ಪರಿಹಾರಗಳು ಏನು ಅನ್ನೋದನ್ನ ನಾವೀಗ ನೋಡೋಣ. ಇಷ್ಟೆಲ್ಲ ಮಹತ್ವವಿರುವ ಗೋತ್ರವು ನೆನಪಾಗದಿದ್ದರೆ ಏನು ಮಾಡಬೇಕು? ಇದಕ್ಕಾಗಿ ನಮ್ಮ ಪುರಾಣಗಳು ಎರಡು ಪ್ರಮುಖ ಮಾರ್ಗಗಳನ್ನ ತೆರೆದಿವೆ. ವೀಕ್ಷಕರೇ, ಬಹುತೇಕ ಧರ್ಮಶಾಸ್ತ್ರಗಳು ಮತ್ತು ಪುರಾಣಗಳ ಪ್ರಕಾರ ಗೋತ್ರದ ಅರಿವು ಇಲ್ಲದಿದ್ದರೆ ಕಶ್ಯಪ ಗೋತ್ರ ಎಂದು ಹೇಳಿ ಅರ್ಚನೆಯನ್ನ ಮಾಡಿಸಬಹುದು ಎಂದು ಹೇಳುತ್ತಾರೆ. ವೀಕ್ಷಕರೇ, ಮಹಾಭಾರತ, ರಾಮಾಯಣ ಮತ್ತು ಹಲವು ಪುರಾಣಗಳಲ್ಲಿ ಕಶ್ಯಪ ಮುನಿಗಳನ್ನ ಪ್ರಜಾಪತಿ, ಸೃಷ್ಟಿಕರ್ತ ಮತ್ತು ಸಮಸ್ತ ಜೀವರಾಶಿಗಳ ಮೂಲ ಪುರುಷರಲ್ಲಿ ಒಬ್ಬರೆಂದು ಗೌರವಿಸಲಾಗಿದೆ. ಭೂಮಿಯ ಮೇಲಿನ ದೇವ, ದಾನವ, ನಾಗ, ಮಾನವ ಸೇರಿದಂತೆ ಎಲ್ಲ ಜೀವಿಗಳ ಇವರ ವಂಶದಿಂದ ಬಂದಿವೆ ಎಂಬ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಹಾಗಾಗಿ ಒಂದು ವೇಳೆ ನಮ್ಮ ನೇರ ವಂಶದ ಋಷಿಯ ಹೆಸರು ಗೊತ್ತಿಲ್ಲದಿದ್ದರೆ ಸಮಸ್ತ ಮನುಕುಲದ ಆದಿ ಪ್ರವರ್ತಕರಾದ ಕಶ್ಯಪರನ್ನ ನೆನೆದು ಸಂಕಲ್ಪ ಮಾಡುವುದು ಒಂದು ದಿವ್ಯ ಪರ್ಯಾಯವಾಗಿದೆ ಎಂದು ಹೇಳಲಾಗಿದೆ.
ವೀಕ್ಷಕರೇ, ಕೆಲವು ಪಂಡಿತರ ಪ್ರಕಾರ ನೀವು ಅರ್ಚನೆ ಮಾಡುತ್ತಿರುವ ಆರಾಧ್ಯ ದೇವರಿಗೆ ಸಂಬಂಧಿಸಿದ ಗೋತ್ರವನ್ನ ಹೇಳಬಹುದು. ಉದಾಹರಣೆಗೆ, ವಿಷ್ಣು ದೇವಾಲಯದಲ್ಲಿ ನೀವು ವಿಷ್ಣು ಗೋತ್ರ ಅಥವಾ ಶಿವ ದೇವಾಲಯದಲ್ಲಿ ಶಿವ ಗೋತ್ರವನ್ನ ಮನಸ್ಸಿನಲ್ಲಿ ಧ್ಯಾನಿಸುವುದು. ಆದರೆ ಕಶ್ಯಪ ಗೋತ್ರದ ಪರಿಹಾರವು ಅತ್ಯಂತ ಸರ್ವಸಾಮಾನ್ಯ ಮತ್ತು ಶಾಸ್ತ್ರೀಯವಾಗಿದೆ. ವೀಕ್ಷಕರೇ, ನಮ್ಮ ಪೂರ್ವಜರು ಹೇಳಿದಂತೆ ಗೋತ್ರ ಎಂಬುದು ಒಂದು ವ್ಯವಸ್ಥೆ. ಆದರೆ ಆ ಒಂದು ಗುರುತು ಗೊತ್ತಿಲ್ಲದಿದ್ದರೆ ನಮ್ಮ ಇಡೀ ಭಕ್ತಿಯನ್ನೇ ದೇವರು ತಿರಸ್ಕರಿಸುವುದಿಲ್ಲ. ವೀಕ್ಷಕರೇ, ಭಕ್ತಿಯೇ ನಿಜವಾದ ಗೋತ್ರ. ವೇದಾಂತದ ಸಾರವನ್ನ ನಾವು ನೋಡೋದಾದ್ರೆ ಭಗವದ್ಗೀತೆಯಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂತಹ ಉಲ್ಲೇಖಗಳು ಕೂಡ ನಮಗೆ ನೋಡಲು ಸಿಗುತ್ತದೆ. ವೀಕ್ಷಕರೇ, ಗೋತ್ರ ಹೇಳೋದು ಅರ್ಚನೆಯ ಸಂಕಲ್ಪದಲ್ಲಿ ಒಂದು ಭಾಗವಷ್ಟೇ. ಆದರೆ ಪೂಜೆಯ ಮೂಲ ಉದ್ದೇಶವೇನು? ವೇದಾಂತದ ಪ್ರಕಾರ ಸಂಕಲ್ಪದ ಕೇಂದ್ರಬಿಂದು ಭಕ್ತಿ ಮತ್ತು ಏಕಾಗ್ರತೆ. ವೀಕ್ಷಕರೇ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕವಿದೆ. ಭಗವದ್ಗೀತೆಯ 9ನೇ ಅಧ್ಯಾಯ 26ನೆಯ ಶ್ಲೋಕದಲ್ಲಿ ಹೇಳಿರುವಂತೆ, ಭಕ್ತಿಯಿಂದ ಯಾರಾದರೂ ನನಗೆ ಒಂದು ಎಲೆ, ಒಂದು ಹೂ ಅಥವಾ ಒಂದು ಹಣ್ಣು ಅಥವಾ ನೀರನ್ನು ಅರ್ಪಿಸಿದರೆ ಅಂತಹ ಶುದ್ಧ ಮನಸ್ಸಿನ ಭಕ್ತಿಪೂರ್ವಕ ಅರ್ಪಣೆಯನ್ನ ನಾನು ಸ್ವೀಕರಿಸುತ್ತೇನೆ ಎಂದು ಭಗವಾನ್ ಕೃಷ್ಣ ಹೇಳುತ್ತಾನೆ. ವೀಕ್ಷಕರೇ, ಈ ಒಂದು ಶ್ಲೋಕದ ಅರ್ಥವನ್ನ ಬಹಳ ವಿವರವಾಗಿ ನಾವು ನೋಡೋದಾದ್ರೆ, ಭಗವಂತನು ನಿಮ್ಮ ಅರ್ಪಣೆಯನ್ನಾಗಲಿ ಅಥವಾ ಅರ್ಪಣೆಯ ಗಾತ್ರವನ್ನಾಗಲಿ ಗೋತ್ರವನ್ನಾಗಲಿ ನೋಡದೆ ಅದರ ಹಿಂದಿನ ಭಕ್ತಿಯ ಶುದ್ಧತೆಯನ್ನ ನೋಡುತ್ತಾನೆ. ನೀವು ನಿಮ್ಮ ಎಲ್ಲ ವಿವರಗಳ ಬದಲು ನಿಮ್ಮ ಆತ್ಮವನ್ನ ಏಕಾಗ್ರತೆಗೊಳಿಸಿ ಪ್ರಾರ್ಥಿಸಿದರೆ ಆ ಸಂಕಲ್ಪವು ಗೋತ್ರದ ಕೊರತೆಯನ್ನ ಸುಲಭವಾಗಿ ಮೀರುತ್ತದೆ ಅನ್ನುವಂಥದ್ದು ಇದರ ಅರ್ಥವಾಗಿದೆ ಹಾಗೂ ಇದರ ಸಂದೇಶವಾಗಿದೆ. ವೀಕ್ಷಕರೇ, ಉಪನಿಷತ್ಗಳ ದೃಷ್ಟಿಯಿಂದ ನಾವು ನೋಡೋದಾದ್ರೆ ಶ್ವೇತಶ್ವತರ ಉಪನಿಷತ್ತು ಮತ್ತು ನಾರದ ಭಕ್ತಿ ಸೂತ್ರದಂತಹ ಗ್ರಂಥಗಳಲ್ಲಿ ಭಕ್ತಿಯ ಮಾರ್ಗವನ್ನ ಕರ್ಮ ಮಾರ್ಗ ಮತ್ತು ಜ್ಞಾನ ಮಾರ್ಗಕ್ಕಿಂತಲೂ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಶುದ್ಧ ಮತ್ತು ನಿರ್ಮಲ ಭಕ್ತಿಯು ಎಲ್ಲ ವೈದಿಕ ವಿಧಿಗಳನ್ನ ಮೀರಿ ದೈವತ್ವವನ್ನ ತಲುಪಿಸುವ ಶಕ್ತಿಯನ್ನ ಹೊಂದಿದೆ. ನಮ್ಮ ಪೂರ್ವಜರ ನಂಬಿಕೆ ಕೂಡ ಇದೇ ಆಗಿತ್ತು. ಮನಸ್ಸೇ ಪೂಜೆ, ಮನಸ್ಸೇ ತರ್ಪಣ, ಮನಸ್ಸಿನಿಂದ ಮಾಡಿದ ಪೂಜೆಯೇ ಶ್ರೇಷ್ಠ ಎಂದು ನಮ್ಮ ಪೂರ್ವಜರು ಹಾಗೂ ಹಿರಿಯರು ಹೇಳುತ್ತಾರೆ. ವೀಕ್ಷಕರೇ, ಇನ್ನು ಮುಂದೆ ನೀವು ದೇವಸ್ಥಾನಕ್ಕೆ ಹೋದಾಗ ಗೋತ್ರ ಗೊತ್ತಿಲ್ಲದಿದ್ದರೆ ಭಯಪಡಬೇಡಿ, ಹಾಗೆ ಚಿಂತಿಸಬೇಡಿ. ಕಶ್ಯಪ ಗೋತ್ರ ಎಂದು ಹೇಳಿ ಅರ್ಚನೆ ಸಂಕಲ್ಪ ಮುಗಿಸಿ. ಕೇವಲ ನಿಮ್ಮ ಹೆಸರು, ತಂದೆಯ ಹೆಸರು, ಪತ್ನಿಯ ಹೆಸರು ಮತ್ತು ನಿಮ್ಮ ಜನ್ಮ ನಕ್ಷತ್ರವನ್ನ ಹೇಳಿ ನಿಮ್ಮ ಪೂರ್ಣ ಭಕ್ತಿಯನ್ನ ಅರ್ಪಿಸಿ. ಅರ್ಚಕರು ಗೋತ್ರನಾಮ ಗೋತ್ರಶ್ಯ ಎಂದು ಸಂಕಲ್ಪವನ್ನ ಮುಂದುವರಿಸುತ್ತಾರೆ. ವೀಕ್ಷಕರೇ, ಮುಖ್ಯವಾಗಿ ನಿಮ್ಮ ಆಸೆ ಬೇಡಿಕೆಗಳನ್ನ ದೇವರಲ್ಲಿ ಮನಸ್ಸಾರೆ ಅರ್ಪಿಸಿ. ಭಗವಂತನು ಭಕ್ತಿ ಪ್ರಿಯ, ಗುರುತು ಪ್ರಿಯನಲ್ಲ. ನಿಮ್ಮ ನಂಬಿಕೆ ದೃಢವಾಗಿದ್ದರೆ ನಿಮ್ಮ ಸಂಕಲ್ಪವು ಆಕಾಶದಷ್ಟೇ ಎತ್ತರಕ್ಕೆ ಏರುತ್ತದೆ. ನಿಮ್ಮ ನಿಷ್ಕಲ್ಮಶವಾದ ಭಕ್ತಿಯು ನಿಮ್ಮ ನಿಜವಾದ ಮತ್ತು ಸರ್ವಶ್ರೇಷ್ಠ ಗೋತ್ರ. ವೀಕ್ಷಕರೇ, ಧರ್ಮದ ಆಚರಣೆಗಳು ನಮಗೆ ಮಾರ್ಗದರ್ಶನ ನೀಡಲು ಇವೆ. ಅವು ನಮ್ಮ ಭಕ್ತಿಯನ್ನ ತಡೆಯಲು ಅಲ್ಲ.
ವೇದಗಳ ಸಾರ ಮತ್ತು ಪುರಾಣಗಳ ಉಪದೇಶಗಳನ್ನು ತಿಳಿದು ಮುಕ್ತ ಮನಸ್ಸಿನಿಂದ ನಿಷ್ಕಲ್ಮಶ ಭಕ್ತಿಯಿಂದ ದೇವರನ್ನು ಆರಾಧಿಸುವುದೇ ನಿಜವಾದ ಆಧ್ಯಾತ್ಮಿಕ ಜೀವನ. ಈ ಮಾಹಿತಿ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ NithyaDhwani YouTube channel subscribe ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.